ದಾಸರ ಸಲಹುವ ಈಶ ಪಾಲಿಸೋ ವಿದ್ಯಾದಾಯಕ, ಪೊಡವಿಯೊಳು ನಿನ್ನ ಬಿಡುವರೋ ಯಾರೋ, ಪೊಡವಿಯೊಳು ನಿನ್ನ ಬಿಡುವರು ಯಾರೋ, ಕಡು ಹರುಷದಿ ಕಾಯೋ ವಿಜಯ ವಿಠಲರಾಯ, ಗಜವದನ ಪಾಲಿಸೋ ಪಾಲಿಸೋ, ಗಜವದನ ಪಾಲಿಸೋ. ಧನ್ಯವಾದ.
ಪರಂಪರೆಯನ್ನ ಬಿಂಬಿಸುವ ನಿಟ್ಟಿನೊಳಗೆ, ಈ ನೆಲದ ಪರಂಪರೆಯನ್ನ ಮತ್ತಷ್ಟು ಹೆಚ್ಚಿಸುವ ನಿಟ್ಟಿನೊಳಗೆ ತಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ, ಮಕ್ಕಳ ಮೂಲಕನೇ ಈ ಸಮಾಜಕ್ಕೆ ಒಂದು ಹೊಸ ಸ್ಪರ್ಶವನ್ನ ಕೊಡ್ತಾ ಬರ್ತಿರ್ತಕ್ಕಂಥ ಡಾಕ್ಟರ್ ಮೋಹನ್ ಆಳ್ವಾಸರವರು ಇವತ್ತು ಕನ್ನಡ ಭವನದ ಅಂಗಳಕ್ಕೆ ಇದೇ ಮೊದಲ ಬಾರಿಗೆ ಬಂದಿರುವ ಹಿನ್ನೆಲೆಯೊಳಗೆ ಅವರಿಗೆ ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಹುಶಃ ಅವರ ಪಕ್ಕದಲ್ಲಿ ಕೂಡುವುದೇ ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ ಬಂಧುಗಳೇ. ಯಾಕಂತಂದ್ರೆ ಈ ನಾಡಿನೊಳಗೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನೋಡ್ತೀವಿ. ಅದರಲ್ಲಿ ಬಹುತೇಕ ಶಿಕ್ಷಣ ಸಂಸ್ಥೆಗಳು ದುಡ್ಡು ಮಾಡುವ ಉದ್ದೇಶದಿಂದ ಸ್ಥಾಪಿಸಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಕೂಡ ಈ ಕರ್ನಾಟಕದೊಳಗೆ ನಾವು ಕಾಣ್ತೀವಿ. ದುಡ್ಡು ಗಳಿಸುವ ಉದ್ದೇಶ ಶಿಕ್ಷಣ ಸಂಸ್ಥೆದ ಅಲ್ಲ ಎನ್ನುವ ಒಂದು ವಿಶೇಷವಾದ ಸಂದೇಶವನ್ನ ಈ ನಾಡಿಗೆ ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನ ಬಿತ್ತುವುದು, ಅದರ ಜೊತೆಗೆ ಮಕ್ಕಳಲ್ಲೂ ಕೂಡ ಒಂದಿಷ್ಟು ಸಾಮಾಜಿಕ ಪ್ರಜ್ಞೆಯ ಅರಿವನ್ನ ಮೂಡಿಸುವ ಇನ್ನೊಂದು ಮುಖ್ಯ ಉದ್ದೇಶ ಒಂದು ಶಿಕ್ಷಣ ಸಂಸ್ಥೆದನ್ನ ತೋರಿಸಿಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಮೋಹನ್ ಆಳ್ವ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ ಬಂಧುಗಳೇ. ಯಾಕಂತಂದ್ರೆ ಬಹುಶಃ ಅವರೆಲ್ಲ ನಾವೆಲ್ಲ ಬಹುಶಃ ಅವರ ಟಿವಿಯಲ್ಲಿ ಬೇರೆ ಬೇರೆ ಪತ್ರಿಕೆಯಲ್ಲಿ ಮಾತ್ರ ನೋಡ್ತಾ ಇದ್ದೆವು. ಬಹುಶಃ ಇವತ್ತು ಅವರ ಮಾತುಗಳನ್ನು ಕೇಳ್ತಕ್ಕಂಥ ಒಂದು ಒಳ್ಳೆ ಅವಕಾಶ ಇವತ್ತು ಪರಿಷತ್ತಿಗೆ ಬಂದಿದ್ದು ಬಹುಶಃ ನಮಗೆ ಬಹಳ ದೊಡ್ಡ ಖುಷಿ ಕೊಟ್ಟಿರ್ತಕ್ಕಂಥ ಸಂಗತಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ನಾಡಿನ ಶ್ರೇಷ್ಠ ಇನ್ನೋರ್ವ ಸಾಹಿತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಡಾಕ್ಟರ್ ಸದಾನಂದ ಪೆರ್ಲಾ ಸರ್ ಅವರಿಗೂ ಕೂಡ ನಾವು ವಿಶೇಷವಾದ ಧನ್ಯವಾದಗಳನ್ನ ನಾವು ಹೇಳಲೇಬೇಕಾಗ್ತದೆ ಬಂಧುಗಳೇ. ಯಾಕಂತಂದ್ರೆ ಈ ಸಮಾಜದೊಳಗೆ ವಿಶೇಷವಾಗಿ ನಮ್ಮ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನ ಬಿತ್ತಕ್ಕಂಥ ಕೆಲಸವನ್ನ, ಮಕ್ಕಳನ್ನ ಸಮಾಜಮುಖಿಯಾಗಿ ಬೆಳೆಸಬೇಕಾಗಿರ್ತಕ್ಕಂಥದ್ದು ಈ ಸಮಾಜದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತ ಹೇಳಿ ನಾನಂತೂ ಭಾವಿಸಿಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಇವತ್ತು ಮೋಹನ್ ಆಳ್ವ ಸರ್ ಅವರು ವೇದಿಕೆ ಮೇಲೆ ಇರುವ ಕಾರಣಕ್ಕಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ 3 ವರ್ಷದ ಅವಧಿಯೊಳಗೆ ಇವತ್ತು ಮಕ್ಕಳ ಮೂಲಕ, ಶಿಕ್ಷಕರ ಮೂಲಕ ಈ ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ಕಟ್ಟುವ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ. ಯಾಕಂತಂದ್ರೆ ಒಬ್ಬ ಶಿಕ್ಷಕನ ಕೈಯಲ್ಲಿ ಸಾವಿರ ಸಾವಿರ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಕ್ಕಂಥ ಶಕ್ತಿ ಹೊಂದಿರ್ತಾನಲ್ಲ, ಅವ್ರ ಮುಖಾಂತರ ಈ ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ಕಟ್ಟುವ ಕೆಲಸ ಮಾಡುವ ಕಾರಣಕ್ಕಾಗಿ 11 ತಾಲೂಕುಗಳಲ್ಲಿ 6ಕ್ಕಿಂತ ಹೆಚ್ಚು ತಾಲೂಕು ಅಧ್ಯಕ್ಷರನ್ನ ನಾವು ಶಿಕ್ಷಕರನ್ನೇ ತಾಲೂಕು ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿದ್ದೇವೆ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತು ವಿಶೇಷವಾಗಿ ಇವತ್ತು ಮಕ್ಕಳಲ್ಲಿ ಒಂದಿಷ್ಟು ದೇಶ ಪ್ರೇಮ ಬಗ್ಗೆ, ಇವತ್ತು ದೇಶಾಭಿಮಾನವನ್ನ ಮೂಡಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ಬಹಳ ಅವಶ್ಯಕತೆ ಇದೆ. ಯಾಕಂತಂದ್ರೆ ಇವತ್ತು ಸಮಾಜದೊಳಗೆ ನಮ್ಮ ಮಕ್ಕಳು, ನಮ್ಮ ಯುವಕರು ಇವತ್ತು ಸಂಸ್ಕಾರದ ಕೊರತೆಯಿಂದ, ಮಾರ್ಗದರ್ಶನದ ಕೊರತೆಯಿಂದ ಇವತ್ತು ಬೇರೆ ಬೇರೆ ದಾರಿ ಹಿಡಿದಿರ್ತಕ್ಕಂಥದನ್ನ ನಾವು ಕಾಣ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಜೊತೆಗೇನೆ ಮಾನವೀಯ ಮೌಲ್ಯಗಳನ್ನು ತುಂಬಿರ್ತಕ್ಕಂಥ ಶಿಕ್ಷಣವನ್ನ ಕೊಡಬೇಕಾಗಿರ್ತಕ್ಕಂಥದ್ದು, ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ಹೇಳಿ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಇವತ್ತು ಕೇವಲ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಕೇವಲ ಮೀಸಲಿಡದೇ ಸಮಾಜಮುಖಿಯಾಗಿ ದುಡಿತಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಗೌರವಿಸ್ತಕ್ಕಂಥ, ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ, ಅದರ ಜೊತೆಗೂ ಕೂಡ ಸಾಮಾಜಿಕ ಚಿಂತನೆಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಕೆಲಸ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಆ ಮೂಲಕ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರ ಆಶಯದಂತೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಜನಸಾಮಾನ್ಯರ ಪರಿಷತ್ತು ಆಗುವ ನಿಟ್ಟಿನೊಳಗೆ ನಾವು ಖಂಡಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾವು ಇಚ್ಛೆ ಪಡ್ತೀವಿ. ಇವತ್ತು ಇದಕ್ಕೆ ಯಾವುದೇ ವಿಶೇಷವಾದ ಅನುದಾನ ಇಲ್ಲದೆ ಇದ್ರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಕನ್ನಡದ ಬಗ್ಗೆ ಇರ್ತಕ್ಕಂಥ ತುಡಿತದಿಂದ, ನಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನದಿಂದ ಇವತ್ತು ನಿರಂತರವಾಗಿ ವರ್ಷದ
ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಮಿಜಾರು ಗ್ರಾಮದಲ್ಲಿ ಆಸ್ಪತ್ರೆ ಇರಲಿಲ್ಲ. ಸುಮಾರು 30-40 ಕಿಲೋಮೀಟರ್ ಮಂಗಳೂರಿಗೆ ಹೋಗಿ ಆಸ್ಪತ್ರೆಗೆ ಹೋಗಬೇಕಾಗಿತ್ತು. ಅಂತ ಒಂದು ಪರಿಸ್ಥಿತಿ ಅಲ್ಲಿ ಸುಚಿತ್ತವಾಗಿ 3 ಹಾಸಿಗೆಗಳ ಇರುವಂಥ ಆಸ್ಪತ್ರೆ ಆರೋಗ್ಯ ಕೇಂದ್ರ ಸ್ಥಾಪಿಸಿ ಸುಮಾರು 300 HIV ಸೋಂಕಿತ ರೋಗಿಗಳಿಗೆ ಕೌನ್ಸಿಲಿಂಗ್ ಕೆಲಸ ಕೂಡ ಪ್ರಾರಂಭಿಸಿದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ಹೇಳಬೇಕಾಗ್ತದೆ. ಇವರು ಪ್ರಾಮಾಣಿಕತೆ ದುಡಿಮೆಗೆ ಹಾಗೂ ಜನರು ಮೂಡುಬಿದಿರೆ ಜನರು ಇವರು ದೇವರೆಂದು ಪೂಜಿಸುತ್ತಾರೆ ಅಂತಕ್ಕಂಥ ಮಾತು ಇಲ್ಲಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದೇ ರೀತಿ ಇವರು ನಿತ್ಯ ಜೀವನದ ಗುಟ್ಟಾಗಿ ಉಳಿದಿದೆ ಅಂತಕ್ಕಂಥ ಮಾತು, ಇವರು ಮೂಡುಬಿದಿರೆ ಕಣ್ಣು ಅಂತಕ್ಕಂಥ ಕೂಡ ಜನರು ಹೇಳ್ತಾರೆ ಅಂತಕ್ಕಂಥ ಮಾತು. ಹಾವು ಕಡಿದರೆ 90% ಸಾವು ಖಚಿತ ಎನ್ನುವ ಇಂದಿನ ಪರಿಸ್ಥಿತಿಯಲ್ಲಿ ಚಿಕಿತ್ಸಾ ಕೇಂದ್ರ ಪ್ರಾರಂಭಿಸಿ ಇದುವರೆಗೆ 2-3 ಸಾವಿನ ಪ್ರಕರಣ ಹೊರತುಪಡಿಸಿ ಹಾವು ಕಡಿತದ ಸುಮಾರು 6,000 ಪ್ರಕರಣಗಳಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡುತ್ತಿರುವ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಆಳ್ವಾದಲ್ಲಿರುವಂಥ ಶಿಕ್ಷಣ ಇದು ವೈದ್ಯಕೀಯ ಸಂಸ್ಥೆ ಅಂತಕ್ಕಂಥ ಮಾತನ್ನು ಹೇಳಿ ಚಿಕಿತ್ಸೆ ನೀಡಿದ್ದಾರೆ. ಡಾಕ್ಟರ್ ಆಳ್ವಾಜಿ ಪ್ರಾರಂಭಿಸಿದ ಆಳ್ವಾ ನುಡಿಸಿರಿ ಮೂಡುಬಿದಿರೆ ಕನ್ನಡ ನಾಡು ನುಡಿ ಸಂಬಂಧಿಸಿದಂತೆ ಸಮ್ಮೇಳನದ ಆಶಯ ಭವಿಷ್ಯದಲ್ಲಿ ಕನ್ನಡವನ್ನು ಕಟ್ಟುವ ಯುವ ಪ್ರತಿಪಕ್ಷಕ್ಕೆ ಸೂಕ್ತ ಮಾರ್ಗದರ್ಶನ ಮಾಡುವ ಮಾರ್ಗದರ್ಶನಗಳಲ್ಲಿ ಒಂದಾಗಿದೆ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಅವರ ಬಗ್ಗೆ ಎಷ್ಟು ಹೇಳೋದು ಕಡಿಮೆ ಇದೆ. ದಯವಿಟ್ಟು ಆ ಒಂದು ಆಳ್ವಾಜಿಯವರು ತಮ್ಮ ಉದ್ಘಾಟನಾ ನುಡಿಗಳನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಆಮೇಲೆ ಮುಂದೆ ಸಾಗಿ ಬಂದಂಥ ವಿಚಾರ, ಈಗಿರುವ ಪರಿಸ್ಥಿತಿಗಳನ್ನು ನೋಡುವಾಗ ನಮಗೆ ನಮ್ಮ ಕಣ್ಣನ್ನೇ ನಮಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಬಾರಿ ನನ್ನಂಥವರಿಗೆ, ನನಗಂತೂ ಆಗ್ತಾ ಇದೆ, ನಾನು ಈ ಕಾಲದಲ್ಲಿ ಎಲ್ಲಿಯಾದರೂ ಔಟ್ಡೇಟೆಡ್ ಆಗ್ತಾ ಇದ್ದೇನಾ, ಈ ಕಾಲಕ್ಕೆ ನಾನು ಸೂಕ್ತನಾಗಿ ಇಲ್ವಾ, ನಾನು ನಿವೃತ್ತಿ ಪಡಿಬೇಕಾ ಎಂಬ ಇದು ನನ್ನ ಮೇಲೆ ಬರ್ತಾ ಇದೆ. ಕಳೆದು ಹೋದಂಥ ಸಮಯಗಳು ಎಷ್ಟು ಸುಂದರವಾದಂಥ ಸಮಯ ಅಂತ ನನಗೆ ಆಗ್ತಾ ಇದೆ. ಆದರೆ ಮುಂದೆ ನೋಡುವಾಗ ಒಂದು ರೀತಿಯ ಆತಂಕವೂ ಆಗ್ತಾ ಇದೆ. ಈ ಕಾಲದಲ್ಲಿ ಇನ್ನೂ ನಾನು ಯಾವ ರೀತಿ ಜೀವನ ಮಾಡೋದಪ್ಪ ಎಂಬುದು ನನಗೆ ಆತಂಕ ಆಗ್ತಾ ಇದೆ. ಮಕ್ಕಳ ಎದುರಿನಲ್ಲಿ ನಾನು ನಿರಾಶೆ ಮಾತಾಡಬಾರ್ದು. ಯಾತಕ್ಕಂತ ಹೇಳಿದ್ರೆ ಮಕ್ಕಳೇ, ನಮ್ಮ ಬದುಕಿನಲ್ಲಿ ನಮ್ಮದೇ ಆದಂಥ ಒಂದು ಸಿದ್ಧಾಂತದಲ್ಲಿ, ಅದು ಸರಿಯೋ ತಪ್ಪೋ, ನಮ್ಮದೇ ಆದಂಥ ಒಂದು ಸಿದ್ಧಾಂತದಲ್ಲಿ ನಡೆದುಕೊಂಡು ಬಂದವರು ನಾವು, ಬಹಳಷ್ಟು ಜೀವನವನ್ನು ಪ್ರೀತಿಸಿದವರು. ಇವತ್ತು ನಮ್ಮದೇ ಆದಂಥ ಒಂದು ತೆಗೆದುಕೊಂಡಂಥ ಯಾವುದೇ ಕ್ಷೇತ್ರಗಳಿರ್ಬೋದು ಅಥವಾ ಅಭಿರುಚಿಗಳಿರ್ಬೋದು, ಇದೆಲ್ಲವನ್ನು ಬಹಳ ಕಷ್ಟಪಟ್ಟುಕೊಂಡು ಬಹಳಷ್ಟು ತ್ಯಾಗ ಮಾಡಿಕೊಂಡು ನಾವು ಇದನ್ನು ಕಟ್ತಾ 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 ಬಂದು ಅದರ ಸುಖವನ್ನು ಪಡೆದವರು. ಆದರೆ ಈಗ ನೋಡ್ತಾ ಹೋಗುವಾಗ ಎಲ್ಲ ನಾವು ನಮ್ಮ ನಡೆಸಿಕೊಂಡು ಬಂದಂಥ ಏನು ನಮ್ಮ ವಿಚಾರಗಳಿದೆ, ಅದಕ್ಕೊಂದು ಮೌಲ್ಯ ಅಂತಿತ್ತು, ಅದಕ್ಕೊಂದು ಎಥಿಕ್ಸ್ ಅಂತ ಇತ್ತು. ಅದನ್ನು ಬಹಳ ಸುಂದರವಾಗಿ ನಾವು ಅನುಭವಿಸಲಿಕ್ಕೆ ಆಗ್ತಾ ಹೋಯಿತು. ಈಗಂತೂ ಈ ಕಾಲದಲ್ಲಿ ಮೌಲ್ಯಗಳೆಲ್ಲವೂ ನಶಿಸಿ ಹೋಗ್ತಾ ಇದೆ. ಎಲ್ಲ ನಮ್ಮ ಕ್ಷೇತ್ರಗಳು ಏನಿದೆ ಅದೆಲ್ಲ ಮೌಲ್ಯಗಳು ನಶಿಸಿ ಹೋಗ್ತಾ ಇದೆ. ಎಲ್ಲವೂ ಒಂದು ರೀತಿಯ ವ್ಯಾಪಾರ ಮನೋಧರ್ಮದಲ್ಲಿ ಬರ್ತಾ ಇದೆ. ಜಾಗತಿಕವಾಗಿ ಚಿಂತನೆ ಮಾಡಿಕೊಂಡು ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಬೆಳೀತಾ ಹೋಗುವಾಗ ನಮ್ಮ ಮೌಲ್ಯಗಳೆಲ್ಲ ಕುಸಿದು ಹೋಗ್ತಾ ಇದೆ. ಹೀಗೆ ಆಗುವಾಗ ನನಗೆ ಬಹಳ ಮುಖ್ಯವಾಗಿ ಆತಂಕವಾಗ್ತಾ ಇದೆ, ಎಷ್ಟವರೆಗೆ ಕಾಂಪ್ರಮೈಸ್ ಜೀವನದಲ್ಲಿ ಮಾಡಬಹುದು ನಾವು. ಇಷ್ಟು ಸುಂದರವಾದಂತಹ ಜೀವನವನ್ನು, ಈಗಿನ ಕಾಲವನ್ನು, ಈ ವ್ಯಾಪಾರವನ್ನು ನೋಡಿಕೊಂಡು ನಮ್ಮ ಮೌಲ್ಯವನ್ನು, ಎಥಿಕ್ಸನ್ನು ಬಿಟ್ಟುಕೊಂಡು ನಾವು ಯಾವ ರೀತಿ ಬದುಕುವುದು ಎಂಬುದೇ ನಮಗೆ ಬಹಳ ದೊಡ್ಡ ಸವಾಲುಗಳು ಬರ್ತಾ ಇದೆ. ಅದಕ್ಕಾಗಿ ನಾನು ನಿಮಗೆ ಹೇಳಿದ್ದು ಏನು ಕೇಳಿದರೆ, ಕಳೆದು ಹೋದಂತಹ ಸಮಯ ಬಹಳ ಸುಂದರವಾಗಿ ನನಗೆ ಕಾಣ್ತಾ ಇದೆ. ಮುಂದೆ ಬರುವಂತಹ ಸಮಯಗಳು ನಮಗೆ ಆ ಒಂದು ಸ್ಪರ್ಧೆಗೆ, ಆ ವಿಚಾರಕ್ಕೆ ನಮ್ಮ ಮನಸ್ಸು ಒಪ್ಪದೇ ಇರೋದರಿಂದ ಕೆಲವು ವಿಷಯದಲ್ಲಿ ನಮಗೆ ಕಷ್ಟವಾಗ್ತಾ ಇದೆ. ಆದರೂ ನಾವು ಕೈಕಟ್ಟಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಾವು ಎಂದೂ ಕೈಕಟ್ಟಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ನಾವು ಬಹಳಷ್ಟು ಆಲೋಚನೆ ಮಾಡಿಕೊಂಡು ಈ ಕಾಲದಲ್ಲಿ ಕೂಡ ಮೌಲ್ಯಾಧಾರಿತವಂಥ ಬದುಕನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ಆಲೋಚನೆ ಮಾಡೋದು ಬಹಳ ಇದೆ. ಎಂಥ ಇತಿಹಾಸ ಇದ್ದಂಥ ನಮ್ಮ ದೇಶ ಇವತ್ತು ಅಮೆರಿಕದಂಥ ರಾಷ್ಟ್ರಕ್ಕಿರುವ ಇತಿಹಾಸ ಒಂದು 600 ವರ್ಷದ ಇತಿಹಾಸ ಮಕ್ಕಳೇ. ಆದರೆ ಇವತ್ತು ನಮಗೆ ಅದೆಷ್ಟೋ ಸಾವಿರಾರು ವರ್ಷದ ಇತಿಹಾಸ, ಅದರ ಲೆಕ್ಕವನ್ನೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾವಿರ ವರ್ಷದ ಪುರಾತನ ಸಂಸ್ಕೃತಿ ಇದ್ದಂಥ ದೇಶ. ಅದರಲ್ಲೂ ನಾಗರಿಕತೆ ಬಂದು ಒಂದು 5000 ವರ್ಷವನ್ನೇ ತೆಗೆದು ನೋಡಿದರೆ ನಮ್ಮ ಪೂರ್ವಜರು ಎಷ್ಟು ಸುಂದರವಾಗಿ ದೇಶವನ್ನು ಕಟ್ಟಿದ್ದಾರೆ ಹೇಳಿ. ನಮ್ಮ ಕನ್ನಡದ ಭಾಷೆಯನ್ನೇ ನಾವು ಆಲೋಚನೆ ಮಾಡಿದರೆ ಒಂದು 2000 ವರ್ಷದ ಇತಿಹಾಸದಲ್ಲಿ ನಮ್ಮ ಪೂರ್ವಜರು ಕಾಲಕಾಲವಾಗಿ ಹಲ್ಮಿಡಿ ಶಾಸನದಿಂದ ಹಿಡಿದು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡವನ್ನು ಮಾಡಿಕೊಂಡು ಎಷ್ಟು ವಿಧದ ಸಂಘರ್ಷಗಳನ್ನು ಮಾಡುತ್ತಾ, ಧನಾತ್ಮಕವಂತಹ ಸಂಘರ್ಷಗಳನ್ನು ಮಾಡ್ತಾ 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 ಇವತ್ತು ಯಾವ ರೀತಿ ಕನ್ನಡ ಭಾಷೆಯನ್ನು ಕಟ್ಟಿದ್ದಾರೆ, ಅದರ ಹಿಂದೆ ಎಷ್ಟು ವಿಚಾರಗಳಿದೆ ಎಂಬುದನ್ನು ನಾವು ಅರ್ಥೈಸಬೇಕು. ಹಾಗಿರುವಾಗ ಇಂತಹ ಸಮಯದಲ್ಲಿ ಒಂದು ಕನ್ನಡ ಭಾಷೆ ಸೋಲುವುದು ಅಂತ ಹೇಳಿದರೆ, ಈ ರಾಜ್ಯದಲ್ಲಿ ಸೋಲುವುದು ಹೇಳಿದರೆ ನಾವು ಹೇಗೆ ಒಪ್ಪುದಪ್ಪ ಮಕ್ಕಳ ಹೇಳಿ, ಹೇಗೆ ಒಪ್ಪುವುದು? ಅದೇ ರೀತಿ ಒಂದು ಯಾವುದೇ ರೀತಿಯಲ್ಲಿ ಇರುವ, ನಾನು ಆಗ ಹೇಳಿದಾಗೆ ಯಾವುದೇ ಕ್ಷೇತ್ರ, ವಿದ್ಯಾ ಕ್ಷೇತ್ರ ತೆಗೀರಿ, ಆರೋಗ್ಯ ಕ್ಷೇತ್ರ ತೆಗೀರಿ, ಎಷ್ಟು ಪ್ರಾಮುಖ್ಯವಾದಂತಹ ಕ್ಷೇತ್ರ. ವಿದ್ಯಾ ಕ್ಷೇತ್ರವನ್ನು ತೆಗೆದು ನೋಡಿದರೆ ಆ ಪೂರ್ವಜರು ಎಷ್ಟು ಸುಂದರವಾಗಿ ನಮ್ಮ ಕಾಲಕಾಲದಲ್ಲಿ ನಮ್ಮ ವಿದ್ಯಾ ಕ್ಷೇತ್ರವನ್ನು ಕಟ್ಟುತ್ತಾ ಕಟ್ಟುತ್ತಾ ಬಂದರು. ಕಟ್ಟುತ್ತಾ ಕಟ್ಟುತ್ತಾ ಬಂದಂತಹ ವಿದ್ಯಾಕ್ಷೇತ್ರ ಇವತ್ತು ಎತ್ತ ಕಡೆಗೆ ಹೋಗ್ತಾ ಇದೆ ಎಂಬುದನ್ನು ನೋಡಿ. ಇವತ್ತು ಒಂದು ಕಾಲದಲ್ಲಿ ಇದನ್ನು ಕಟ್ಟುವವರೆಲ್ಲರೂ ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಮಾಧ್ಯಮವನ್ನೇ ಪ್ರಾಮುಖ್ಯವಾಗಿ ಇಟ್ಟುಕೊಂಡು ಊರಿನ ಗಣ್ಯರು ಎಲ್ಲ ಅರ್ಥೈಸಿಕೊಂಡು ಎಷ್ಟು ಸುಂದರವಾದಂತಹ ಕನ್ನಡ ಮಾಧ್ಯಮ ಶಾಲೆಯನ್ನು ಕಟ್ಟಿದ್ರು ನೋಡಿ. ಒಂದು 100 ವರ್ಷದ ಇತಿಹಾಸವನ್ನು ಗಮನಿಸಿದರೆ ಇವತ್ತು ಸ್ವಾತಂತ್ರ್ಯ ಪೂರ್ವ ಆಮೇಲೆ ಸ್ವಾತಂತ್ರ್ಯ ಆದ ಮೇಲೂ ಕೂಡ ಎಷ್ಟು ಸುಂದರವಾಗಿ ಕನ್ನಡ ಮಾಧ್ಯಮ ಶಾಲೆ ಕಟ್ಟಿದ್ರು. ಆದರೆ ಆ ಕನ್ನಡ ಮಾಧ್ಯಮ ಶಾಲೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಅಪ್ಗ್ರೇಡ್ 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 ಮಾಡ್ತಾ ಮಾಡ್ತಾ ಹೋಗದೆ ಮತ್ತು ಹಲವಾರು ವಿಚಾರಗಳಿಂದ ಕನ್ನಡ ಮಾಧ್ಯಮ ಶಾಲೆಗಳು ಬಹಳಷ್ಟು ಈಗ ಆ ಒಳ್ಳೆಯ ಸ್ಥಿತಿಗಳಲ್ಲಿ ಇಲ್ಲದಿರುವುದು ನಮ್ಮ ದುರಾದೃಷ್ಟ. ಕನ್ನಡ ಮಾಧ್ಯಮ ಶಾಲೆಗಳೆಲ್ಲವೂ ಹಿಂದೆ ಕಟ್ಟಿದ್ದೆಲ್ಲವೂ ಸರ್ಕಾರಿ ಅನುದಾನಿತ ಶಾಲೆ ಆಗಿ ಹೋಯಿತು. ಸರ್ಕಾರಿ ಶಾಲೆಗಳು ಯಾವತ್ತೂ ಈ ಕನ್ನಡ ಮಾಧ್ಯಮ ಶಾಲೆಯನ್ನು ಅಪ್ಗ್ರೇಡ್ ಮಾಡದೆ ಅದು ಬಹಳ ದುಸ್ಥಿತಿಗೆ ಬಂದು ಈ ವರ್ಷಂತೂ 1750 ಕನ್ನಡ ಮಾಧ್ಯಮ ಶಾಲೆಗಳು ಬಾಗಿಲು ಮುಚ್ಚುವುದು ಅಂತ ಹೇಳಿದರೆ ಇದು ನಮ್ಮ ಕನ್ನಡ ನಾಡಿನ ದುರಾದೃಷ್ಟ ಅಂತ ನಾವು ಹೇಳಬೇಕು. ಎಂಥ ತಪ್ಪು ಈ ಕನ್ನಡ ನಾಡಿನಲ್ಲಿ ಆಗ್ತಾ ಇದೆ ಎಂಬುದನ್ನು ಗಮನಿಸಿ. ಆಮೇಲೆ ಸರ್ಕಾರ ಒಂದು ನಿರ್ಧಾರ ಮಾಡಿತು, ಸರ್ಕಾರಿ ಶಾಲೆಗಳನ್ನೇ ರನ್ ಮಾಡಲಿಕ್ಕೆ ಬಹಳ ಕಷ್ಟ, ನಮಗೆ ಬಹಳ ಹೊರೆಗಳು ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪ್ರೈವೇಟ್ ಚಿಂತನೆಯನ್ನು ಕೂಡ ಇಟ್ಟುಕೊಂಡು ಪ್ರೈವೇಟ್ ಮತ್ತು ಸರ್ಕಾರ ಎರಡು ಸೇರಿಕೊಂಡು ಸರ್ಕಾರಿ ಅನುದಾನಿತ ಶಾಲೆಗಳನ್ನು ಮಾಡುವ ಅಂತೇಳಿ ತೀರ್ಪು ಮಾಡಿಕೊಂಡು ಒಂದು ರೀತಿಯ ಕೆಲಸ ನಡೀತು ಹೋಯಿತು.
ಬಹಳಷ್ಟು ಪ್ರೈವೇಟ್ ಸಂಸ್ಥೆಗಳದರೊಟ್ಟಿಗೆ ಸೇರಿಕೊಂಡು, ಅದರ ಜೊತೆಯಲ್ಲಿ ಸರ್ಕಾರ ಕೂಡ ಸೇರಿಕೊಂಡು ಸರ್ಕಾರ ಅನುದಾನಿತ ಶಾಲೆ ಅಂತೇಳಿ ಬಂತು. ಇದು ಕೂಡ ಎಂದೂ ಅಪ್ಗ್ರೇಡೇಷನ್ ಆಗದೆ ಆಚೆಯಿಂದ ಸರ್ಕಾರವಲ್ಲ ಈಚೆಯಿಂದ ಪ್ರೈವೇಟ್ ಅಲ್ಲ ಎಂಬ ಒಂದು ದ್ವಂದ್ವ ಸ್ಥಿತಿಗೆ ಬಂದು ಈಗ ತುರ್ತು ಚಿಕಿತ್ಸಾದಲ್ಲಿ ಚಿಕಿತ್ಸೆ ಪಡೆಯುವಂಥ ರೀತಿಯಲ್ಲಿ ಆ ಶಾಲೆಗಳು ಬಂದು ಅದು ಕೂಡ ಹೆಚ್ಚು ಕಡಿಮೆ ಮುಚ್ಚಿ ಹೋಗುವಂಥ ಸ್ಥಿತಿಯೇ ಇವತ್ತು ಇದೆ. ಹೀಗೆಲ್ಲ ಆಗ್ತಾ ಇರುವಾಗ ಕಾಲದಲ್ಲಿ ಆಚೆಯಿಂದ ಪ್ರೈವೇಟ್ ಸಂಸ್ಥೆಗಳು ಹುಟ್ಟಿಕೊಂಡವು. ಪ್ರೈವೇಟ್ ಸಂಸ್ಥೆಗಳು ಅನಿವಾರ್ಯವಾಗಿ ಬಂದವು. ಅನಿವಾರ್ಯವಾಗಿ ಬರುವಾಗ ಈ ಪ್ರೈವೇಟ್ ಸಂಸ್ಥೆಗಳು ಬರುವಾಗ ಇಲ್ಲಿ ಬಹಳ ಮುಖ್ಯವಾಗಿ ಎಂದೂ ನಮ್ಮ ದುರಾದೃಷ್ಟವನ್ನು ಆಲೋಚನೆ ಮಾಡಿ ಎಂದೂ ಆದರ್ಶವಾದಂಥ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರೈವೇಟ್ ಆಗಿ ಕಟ್ಟಬೇಕು ಅಂತ ಆಲೋಚನೆಯನ್ನೇ ಮಾಡದೆ ಹೋದರು. ನಮ್ಮಲ್ಲಿ ಹೇಳುವಂಥ ಬಹಳ ಬಹಳ ದೊಡ್ಡ ದಿಗ್ಗಜರು, ಬಹಳ ದೊಡ್ಡ ದೊಡ್ಡ ಕುಲಗಳು, ಬಹಳ ಐಶ್ವರ್ಯವಂತರು, ಬಹಳ ಬಹಳ ರೆಸ್ಪಾನ್ಸಿಬಿಲಿಟಿ ಇರುವಂಥ ಮಠಾಧೀಶರು ಯಾರೇ ಆಗಲಿ ಪ್ರತಿ ಒಬ್ಬರು ಕೂಡ ಒಂದು ಪ್ರೈವೇಟ್ ಕನ್ನಡ ಮಾಧ್ಯಮ ಶಾಲೆಯನ್ನು ಈ ಕಾಲಕ್ಕೆ ಅನುಗುಣವಾಗಿ, ಅಂದರೆ ಹೇಗೆ ನಮ್ಮ ಕಣ್ಣೆದುರಲ್ಲಿ ಈಗ ನಮಗೆ ಸವಾಲಾಗಿ ಒಂದು ಇಂಗ್ಲಿಷ್ ಮಾಧ್ಯಮ ಶಾಲೆ ಕಾಣ್ತಾ ಇದೆಯಾ, CBSE ಶಾಲೆಗಳು ಕಾಣ್ತಾ ಇದೆಯಾ, ICSE ಶಾಲೆಗಳು ಕಾಣ್ತಾ ಇದೆಯಾ, ಯಾವುದೇ ಶಾಲೆಗಳ ರೀತಿಯಲ್ಲಿ ನಾನೊಂದು ಕನ್ನಡ ಮಾಧ್ಯಮ ಶಾಲೆಯನ್ನು ಈ ಕಾಲಕ್ಕೆ ಸರಿಯಾಗಿ ಕಟ್ಟಬೇಕು ಎಂಬ ಆಲೋಚನೆಯನ್ನೇ ಮಾಡದ್ದು ನಮ್ಮ ಕನ್ನಡ ನಾಡಿನ ದುರಾದೃಷ್ಟ ಅಂತ ಹೇಳಬೇಕು. ಎಲ್ಲ ಪ್ರೈವೇಟ್ ಚಿಂತನೆಯಲ್ಲಿ ಬೇಕಾದಷ್ಟು ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಬಂದವು. ಇಡೀ ಊರು ಊರಿನಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಬಂತು. ಅದರ ಜೊತೆ CBSE ಎಂಬ ಒಂದು ಹೊಸ ಸಿಸ್ಟಮ್ ಬಂತು. ಜಾಗತಿಕ ಮಟ್ಟದಲ್ಲಿ ಹುಟ್ಟಿಕೊಂಡಂಥ CBSE system ನಮ್ಮ ದೇಶದಲ್ಲೂ ಕೂಡ ಎಲ್ಲ ರಾಜ್ಯಗಳಲ್ಲಿ ಬಂದು ಇದು ಬರುವಂಥ ಉದ್ದೇಶ ಸ್ಪಷ್ಟವಾಗಿದೆ. ಯಾರೋ ಒಬ್ಬ ಸೆಂಟ್ರಲ್ನಲ್ಲಿ ನಮ್ಮ ರಾಜ್ಯವನ್ನು ಬಿಟ್ಟು ಹೊರ ರಾಜ್ಯದವರು ಯಾರು ಸೆಂಟ್ರಲ್ ನೌಕರರು ಮಾಡುವಂಥ ಕೆಲಸ ಮಾಡ್ತಾ ಇರುವಾಗ ಅವರ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಎಂಬ ದೃಷ್ಟಿಯಿಂದ ಅಲ್ಲಲ್ಲಿ ಅಲ್ಲಲ್ಲಿ CBSE ಶಾಲೆಗಳು ಹುಟ್ಟಿಕೊಂಡವು. ಆದರೆ ಆ ಪರಿಪಾಠವನ್ನು ಬಿಟ್ಟು ಹಳ್ಳಿ ಹಳ್ಳಿಗಳಲ್ಲಿ ಸಹ ಹಿಂದಿನ ಬಾಗಿಲಿನಲ್ಲಿ ಬರುವ ಹಾಗೆ CBSE ಶಾಲೆಗಳು ಲೈಸೆನ್ಸ್ ಇರಲಿ ಲೈಸೆನ್ಸ್ ಇಲ್ಲದೇ ಇರಲಿ ಅದರ ವಿಷಯವನ್ನೇ ಚರ್ಚೆ ಮಾಡುವುದು ಬೇಡ. ಆ ರೀತಿಯಲ್ಲಿ CBSE ಶಾಲೆಗಳು ಹುಟ್ಟಿಕೊಂಡವು. ಇದರ ಒಟ್ಟಿಗೆ ICSE ಶಾಲೆಗಳು ಹುಟ್ಟಿಕೊಂಡವು. ನಾನು ಯಾವ ಮತ್ಸರದಲ್ಲೂ ಹೇಳುವುದಲ್ಲ, ಕಾಲದಲ್ಲಿ ಇದೆಲ್ಲವೂ ಅಗತ್ಯ ಇದೆ. ಆಚೆಯಿಂದ ಕನ್ನಡ ಮಾಧ್ಯಮದ ಸೋಲು, ಆಚೆಯಿಂದ ಅನುದಾನಿತ ಸೋಲು, ಈಚೆಯಿಂದ ಪ್ರೈವೇಟ್ ಶಾಲೆಗಳು ಹುಟ್ಟಿಕೊಂಡವು. ಪ್ರೈವೇಟ್ ಸಂಸ್ಥೆ ಅಂತ ಹೇಳುವಾಗ ಅಲ್ಲೂ ಕೂಡ.